ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹೆಣ್ಣು ಹೊನ್ನು ಮಣ್ಣು ಈ ಮೂರಕ್ಕೆ ಇಡೀ ಜಗತ್ತು ಮಣ್ಣಲ್ಲಿ ಮಣ್ಣಾಗುತ್ತೆ ಎಂಬ ವಾಸ್ತವ ವಿಚಾರ ಪ್ರತಿಯೊಬ್ಬರಿಗೂ ತಿಳಿದಿರುವಂಥದ್ದು. ಹೀಗೆ ಹೆಣ್ಣು ಹೊನ್ನು ಮಣ್ಣಿನ ಹಿಂದೆ ಹೋಗಿ ಮಣ್ಣಾದವರ ಸಾಲು ಹುಡುಕುವುದು ಕನಸಿನ ಮಾತೆ ಸರಿ. ಅಂತಹ ಸಾಲಿನಲ್ಲಿ ಮೊನ್ನೆ ಮೊನ್ನೆ ತಾನೇ ಮೆರೆದಾಡಿ ಬೀದಿ ಹೆಣವಾದ ಬಾಗಪ್ಪ ಹರಿಜನನ ಕಥೆಯು ಕೂಡ ಅದೇ ಸಾಲಿನ ಕೊನೆಯಲ್ಲಿ ಸೇರಿದೆ. ಇಡೀ ಇತಿಹಾಸ ತೆಗೆದುಕೊಂಡ್ರೆ ಹೆಣ್ಣಿಂದ ಆಗದೇ ಇರುವ ಯಾವುದೇ ಕೆಲಸಗಳೇ ಇಲ್ಲ. ಕಿಂಗ್ ಮೇಕರ್ ಅಂತಾರಲ್ಲ, ಹಾಗೆ ಹೆಣ್ಣು ಕತ್ತಿ ಹಿಡಿಯಲ್ಲ, ರಕ್ತ ನೋಡಲ್ಲ, ಆದರೂ ಅಂದುಕೊಂಡ ಕೆಲಸ ಫಿನಿಶ್ ಅಂತಲೇ ಅರ್ಥ. ಯಾಕಪ್ಪ ಹೆಣ್ಣಿನ ಬಗ್ಗೆಯೇ ಹೇಳ್ತಾ ಇದ್ದೀನಿ ಅಂದ್ರೆ, ಬಾಗಪ್ಪ ಹರಿಜನ ಹತ್ಯೆಯ ಹಿಂದೆ ಕೈಯಾಡಿಸಿದ್ದು ಕೇವಲ ಮತ್ಸರದ ಕೈಗಳಲ್ಲ, ಬದಲಾಗಿ ಕೈತುತ್ತು ಬಡಿಸಿದ ಕೈ. ಇಡೀ ಪೊಲೀಸ್ ಇಲಾಖೆ ಈ ಹತ್ಯಾಕಾಂಡದ ತಿರುವನ್ನೇ ಬದಲಿಸಿ ಆ ಮೂಗುತ್ತಿ ಸುಂದರಿಯನ್ನ ವಶಕ್ಕೆ ಪಡೆದು ವಿಚಾರಣೆ ಮುಂದುವರಿಸಿದೆ. ಆಕೆ ಬೇರಾರೂ ಅಲ್ಲ, ಬಾಗಪ್ಪನ ಮನೆಯಲ್ಲಿ ಅಡುಗೆ ಮಾಡಿ ಊಟ ನೀಡಿದ್ದ ಸಂಜನಾ ಎಂಬಾಕೆ. ಅಷ್ಟಕ್ಕೂ ಈ ಪ್ರಕರಣಕ್ಕೂ ಸಂಜನಾಗೂ ಏನು ಸಂಬಂಧ? ಅಂದು ನಡೆದಿದ್ದ ಬೀಭತ್ಸ್ಯ ಘಟನೆಗೂ ಈಕೆಗೂ ಎಲ್ಲಿಯ ನಂಟು ಅನ್ನೋದನ್ನು ವಿವರಿಸ್ತೇನೆ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಭೀಮಾ ತೀರದ ಹಂತಕ ಬಾಗಪ್ಪ ಹರಿಜನ್ ಹತ್ಯೆ ಪ್ರಕರಣವನ್ನ ಪೊಲೀಸರು ಹಲವು ಆಯಾಮಗಳಿಂದ ತನಿಖೆ ನಡೆಸುತ್ತಿದ್ದಾರೆ. ಇಂದು ಅಂದರೆ ಶುಕ್ರವಾರದಂದು ಬಾಗಪ್ಪ ಹರಿಜನ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಟ್ಟು 4 ಜನ ಆರೋಪಿಗಳನ್ನ ಎಡೆಮುರಿ ಕಟ್ಟಿದ್ದಾರೆ. ಆರೋಪಿಗಳಾದ ಇಂಡಿ ತಾಲೂಕಿನ ಅಗರಖೇಡ ಪ್ರಕಾಶ ಅಲಿಯಾಸ್ ಪಿಂಟ್ಯ ಮೇಲಿನಕೇರಿ 26 ವರ್ಷ, ಹೊರ್ತಿಯ ರಾವುಲ ತಳಕೇರಿ 20 ವರ್ಷ, ಅಗರಖೇಡದ ಸುದೀಪ ಕಾಂಬಳೆ 20 ವರ್ಷ ಹಾಗೂ ಬೆಳಗಾವಿ ಜಿಲ್ಲೆ ಬೈಲಹೊಂಗಲದ ಮಣಿಕಂಠ ಅಲಿಯಾಸ್ ಗದಿಗೆಪ್ಪ ಬೆನಕುಪ್ಪ 27 ವರ್ಷದ ಯುವಕರನ್ನ ಬಂಧಿಸಿದ್ದಾರೆ. ಅಷ್ಟು ವರ್ಷ ಮೆರೆದಾಡಿದ ಬಾಗಪ್ಪ ಮೀಸೆ ಚಿಗುರದ ಹುಡುಗರಿಂದ ಬರ್ಬರವಾಗಿ ಹತ್ಯೆಯಾದ ಎಂದು ಭೀಮಾ ತೀರದ ಮಂದಿ ಸಂಧಿ ಸಂಧಿಯಲ್ಲಿ ಮಾತನಾಡಿಕೊಳ್ಳೋಕೆ ಶುರು ಮಾಡಿದ್ದಾರೆ. ಮೊದಲಿಗೆ ಪೊಲೀಸರ ಆಂಗಲ್ನಲ್ಲಿ ಬಾಗಪ್ಪ ಹರಿಜನ ವಿಜಯಪುರ ಹೊರವಲಯದ ಮದೀನಾ ನಗರದಲ್ಲಿ ಬಾಡಿಗೆ ಮನೆ ಮಾಡಿಕೊಂಡಿದ್ದಂತೆ. ಇಲ್ಲಿ ಅಡುಗೆ ಕೆಲಸಕ್ಕಾಗಿ ತನ್ನ ಸಂಬಂಧಿಯಾದ ಸಂಜನಾ ಎಂಬ ಮಹಿಳೆಯನ್ನ ಇರಿಸಿಕೊಂಡಿದ್ದ. ಇದು ಆತ ಮಾಡಿದ್ದ ಮೊದಲನೇ ಎಡವಟ್ಟು. ಆಕೆಯನ್ನ ಸಂಬಂಧಿ ಎಂದು ಪರಿಚಯಿಸಿಕೊಂಡಿದ್ದ. ಮತ್ತು ಕೆಲವು ಮೂಲಗಳು ಆಕೆಯೊಂದಿಗೆ ಬಾಗಪ್ಪ ಮಸ್ತಿ ಮಾಡಿಕೊಂಡಿದ್ದ ಎನ್ನುತ್ತವೆ. ಮೊದಲೇ ಬಾಗಪ್ಪ ಹೆಣ್ಣು ಬಾಕ ಅನ್ನೋ ಸಂಗತಿ ಭೀಮಾ ತೀರದ ಮಂದಿಗೆ ತಿಳಿದಿತ್ತು. ಸಾಲದಕ್ಕೆ ಅವನ ಶತ್ರು ಪಡೆಗೆ ಈ ಒಂದು ವೀಕ್ನೆಸ್ ಸಾಕಾಗಿತ್ತು. ಈ ಸುಸಂದರ್ಭಕ್ಕಾಗಿ ಕತ್ತಿ ಮಸೆಯುತ್ತಾ ಹೊಂಚು ಹಾಕಿ ಕುಳಿತಿತ್ತು ಹಂತಕ ಪಡೆ. ಅದಕ್ಕೆ ಸಮಯವೂ ನಿಗದಿಯಾಗಿತ್ತು. ಆ ಸಮಯದ ನಿಗದಿ ಮಾಡುವ ಹೊಣೆಗಾರಿಕೆ ಇದ್ದದ್ದೇ ಈ ಸಂಜನಾ ಅಲಿಯಾಸ್ ಸಾಣ್ಯ ಎಂಬ ಮಾಹಿತಿಯು ಹೊರಬಿದ್ದಿದೆ.
ಸುಳಿವು ಸಿಕ್ಕಿದ್ದು ಹೇಗಪ್ಪ ಅಂದ್ರೆ, ಬಾಗಪ್ಪ ಹರಿಜನ್ ಮೇಲೆ ನಡೆದಿದ್ದ ಫೈರಿಂಗ್ ಪ್ರಕರಣದ ವಿಚಾರಣೆ ಫೆಬ್ರವರಿ 19ರಂದು ನ್ಯಾಯಾಲಯದಲ್ಲಿ ನಡೆಯಲಿತ್ತು. ಈ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಹಾಜರಾಗಲೆಂದು ಬಾಗಪ್ಪ ಹರಿಜನ ಒಂದಷ್ಟು ದಿನ ವಿಜಯಪುರದಲ್ಲಿ ಇದೇ ಮನೆಯಲ್ಲಿ ಇರ್ತಾನೆ ಎಂಬ ಸುದ್ದಿ ಮುಟ್ಟಿಸಿದ್ದ ಚೆಲುವೆಯೇ ಈಕೆ. ಮೊದಲೇ ಬಾಗಪ್ಪ ನಂಬರ್ 1 ಚಾಲಾಕಿ. ತಾನು ಎಲ್ಲಿದ್ದೀನಿ ಎಂಬ ಸುಳಿವೆ ತನ್ನ ಜೊತೆಯಲ್ಲಿದ್ದವರಿಗೆ ನೀಡುತ್ತಿರಲಿಲ್ಲ. ಇನ್ನು ಬಾಗಪ್ಪ ವಿಜಯಪುರದಲ್ಲಿ ಬಾಡಿಗೆ ಮನೆ ಮಾಡಿಕೊಂಡಿರುವುದು ಆತನ ವಿರೋಧಿಗಳಿಗೂ ಗೊತ್ತಿರಲಿಲ್ವಂತೆ. ಆದ್ರೆ ಏಕಾಏಕಿ ಮಂಗಳವಾರ ಬಾಗಪ್ಪ ಹರಿಜನನ ಮೇಲೆ ದಾಳಿ ಮಾಡಿದ ಬಿಸಿ ರಕ್ತದ ಹಂತಕ ಪಡೆ ಮನಸೋ ಇಚ್ಛೆ ಮಾರ್ದನಿಸಿ ಬಿಟ್ಟಿದ್ರು. ಈ ನಟ್ಟ ನಡು ರಸ್ತೆಯಲ್ಲಿ ತನ್ನದೇ ಮನೆಯ ಮುಂದೆ ಹೊಟ್ಟೆ ತುಂಬ ಹಂದಿಬಾಡು ತಿಂದು ವಾಕ್ ಮಾಡೋಕೆ ಬಂದಿದ್ದ ಬಾಗಪ್ಪನ ಕರುಳನ್ನ ರಸ್ತೆಯಲ್ಲೆಲ್ಲ ಚೆಲ್ಲಿ ಬಿಟ್ಟಿದ್ರು ಆ ನಟೋರಿಯಸ್ ಹಂತಕರು. ಈ ಘಟನೆಯ ತರುವಾಯವೇ ಈ ಸ್ಕೆಚ್ ಹಿಂದೆ ಯಾವುದೋ ಮಾಸ್ಟರ್ ಮೈಂಡ್ ಇರಬೇಕು ಅನ್ನೋ ಸುದ್ದಿ ಹಬ್ಬಿತ್ತು. ಅದು ಬಾಗಪ್ಪನ ಮನೆಯಲ್ಲಿ ಅಡುಗೆ ಕೆಲಸ ಮಾಡಿಕೊಂಡಿದ್ದ ಆತನ ಸಂಬಂಧಿ ಸಂಜನಾ ಕೈವಾಡವಿದೆ ಎಂಬ ಆರೋಪವೂ ಕೇಳಿಬಂದಿತ್ತು. ಈ ಬಗ್ಗೆ ಬಾಗಪ್ಪ ಪುತ್ರಿಯರಾದ ಗಂಗುಬಾಯಿ ಹಾಗೂ ಇಂದ್ರಾಬಾಯಿ ಅಡುಗೆ ಬಟ್ಟಿ ಕಂ ಬಾಗಪ್ಪನ ಟೈಮ್ ಪಾಸ್ ಗೆಳತಿ ಸಂಜನಾಳ ಮೇಲೆ ನಮಗೆ ಅನುಮಾನವಿದೆ ಅಂತ ವ್ಯಕ್ತಪಡಿಸಿದರು. ಯಲ್ಲಪ್ಪ ಹರಿಜನ ಮಗ ಭೀಮಶಿ ಹರಿಜನ ಇವರೆಲ್ಲರೂ ಸೇರಿ ಹತ್ಯೆ ಮಾಡಿದ್ದಾರೆ. ನಮ್ಮ ತಂದೆ ಹತ್ಯೆ ಬಳಿಕ ಪಿಂಟ್ಯಾ ಅಲಿಯಾಸ್ ಪ್ರಕಾಶ್ ನನ್ನ ಸಹೋದರನ ಆತ್ಮಕ್ಕೆ ಶಾಂತಿ ಸಿಕ್ತು ಅಂತ WhatsApp ನಲ್ಲಿ ಫೋಟೋ ಸ್ಟೇಟಸ್ ಹಾಕಿಕೊಂಡಿದ್ದಾನೆ. ಹೀಗಾಗಿ ನಮ್ಮ ತಂದೆ ಬಾಗಪ್ಪ ಹತ್ಯೆಯನ್ನ ಇದೇ ಪಿಂಟ್ಯಾ ಮಾಡಿದ್ದಾನೆ, ಪಿಂಟ್ಯಾ ಸೇರಿ ಇತರರು ಹತ್ಯೆ ಮಾಡಿದ್ದಾರೆ. ನಮ್ಮ ತಂದೆಯ ಹತ್ಯೆಗೆ ನ್ಯಾಯ ಸಿಗಬೇಕು, ಪಿಂಟ್ಯಾ ಬಂಧಿಸಿ ವಿಚಾರಣೆ ನಡೆಸಬೇಕು ಎಂದು ಅಳಲನ್ನ ತೋಡಿಕೊಂಡಿದ್ರು. ಇನ್ನು ಆರೋಪಿಗಳನ್ನ ಬಂಧಿಸಿದ ಪೊಲೀಸರು ಪಿಂಟ್ಯಾನನ್ನ ವಿಚಾರಣೆಗೆ ಒಳಪಡಿಸ್ತಾರೆ. ಲಾಠಿ ಬಿಸಿಯಾಗ್ತಿದ್ದದ್ದೇ ತಡ ಪಿಂಟ್ಯಾ ಒಂದೊಂದೇ ವಿಚಾರಗಳನ್ನ ಹೇಳಿಕೊಳ್ಳೋಕೆ ಶುರು ಮಾಡ್ದ. ರವಿ ಮೇಲಿನ ಕೇರಿಯ ತಮ್ಮನಾದ ಪ್ರಕಾಶ ಮೇಲಿನ ಕೇರಿ ಅಂದ್ರೆ ಪಿಂಟ್ಯಾನಿಗೆ ನಿನ್ನ ಅಣ್ಣ ನನ್ನ ಹೆಸರು ಹೇಳಿ ಹಣ ಆಸ್ತಿ ಮಾಡಿಕೊಂಡಿದ್ದಾನೆ, ಅವೆಲ್ಲವನ್ನು ನನಗೆ ಬಿಟ್ಟುಕೊಡ್ಬೇಕು ಎಂದು ಒತ್ತಡ ಹಾಕ್ತಿದ್ನಂತೆ. ಹಲವಾರು ಬಾರಿ ಬೆದರಿಕೆ ಕೂಡ ಹಾಕಿದ್ನಂತೆ. ಬಾಗಪ್ಪ ಹರಿಜನ ಪ್ರಕಾಶ ಮೇಲಿನ ಕೇರಿಗೆ ನೀನು ಆಸ್ತಿ ಬಿಟ್ಟುಕೊಡ್ಬೇಕು, ಇಲ್ಲದಿದ್ರೆ 10 ಕೋಟಿ ಹಣ ಕೊಡಬೇಕು, ಅದು ಆಗದಿದ್ರೆ ನಿನ್ನ ಅಣ್ಣನ ಹೆಂಡತಿ ಇದ್ದಾಳಲ್ಲ, ಒಂದು ತಿಂಗಳು ನನ್ನ ಹತ್ತಿರ ಕಳುಹಿಸು, ಸಾಲ ಚುಪ್ತ ಮಾಡಿ ಕಳಿಸ್ತೀನಿ ಅಂತ ಬಾಗಪ್ಪ ಎದೆಯುಬ್ಬಿಸಿ ಮಾತನಾಡಿದ್ದ. ಅದಕ್ಕೆ ಅವನನ್ನ ಚುಪ್ತ ಮಾಡಿಬಿಟ್ವಿ ಸಾರ್ ಅಂತ A1 ಆರೋಪಿಯಾದ ಪಿಂಟ್ಯ ವಿಚಾರಣೆ ವೇಳೆ ಬಾಯ್ಬಿಟ್ಟಿದ್ದ. ಅಲ್ಲದೆ ನಿಮ್ಮ ಅಣ್ಣನಿಗೆ ಹೇಗೆ ಹೊಡೆದಿದ್ನೋ ಅದೇ ತರ ನಿನಗೂ ಹೊಡಿತೀನಿ ಎಂದು ಧಮಕಿ ಹಾಕಿದ್ನಂತೆ. ಈ ವಿಚಾರ ಕೇಳಿದ್ದೆ ತಡ ಪ್ರಕಾಶ ಮೇಲಿನ ಕೇರಿ ತನ್ನ ಅಣ್ಣನ ಕೊಲೆ ಮಾಡಿಸಿದ್ದು ಇದೇ ಬಾಗಪ್ಪ ಹರಿಜನನೇ ಅನ್ನೋದು ಕನ್ಫರ್ಮ್ ಆಗಿತ್ತು. ಹಾಗಾಗಿ ಸ್ಕೆಚ್ ಹಾಕಿದ್ವಿ ಅನ್ನೋ ಸಂಗತಿಯನ್ನು ಬಾಯ್ಬಿಟ್ಟಿದ್ದ. ಆದ್ರೆ ಇದೇ ಜಾಗದಲ್ಲಿ ಇದ್ದಾನೆ ಅನ್ನೋ ವಿಷಯ ಯಾರಪ್ಪ ಹೇಳ್ದೋರು ಅಂತ ಲಾಟಿ ಬೀಸಿದಾಗ ಹೆಸರು ಬಂದಿದ್ದೆ ಸಂಜನಾ. ಪಿಂಟ್ಯ ಊರಿನವಳೇ ಆದ ಸಂಜನಾ ಆತನ ಸಂಬಂಧಿ ಕೂಡ. ಕೇವಲ ಅಡುಗೆ ಕೆಲಸ ಮಾತ್ರವಲ್ಲ, ಎಕ್ಸ್ಟ್ರಾ ಸರ್ವಿಸ್ ಕೂಡ ಕೊಡ್ತಿದ್ದಾಕೆ. ಈ ವಿಚಾರ ವಿಜಯಪುರದಾದ್ಯಂತ ಹರಿದಾಡುತ್ತಿರುವಂಥದ್ದು. ಅಂದು ಅಂದ್ರೆ ಬಾಗಪ್ಪ ಕೇಸ್ ನಿಮಿತ್ತ ಮನೆಗೆ ಬರ್ತಿದ್ದಾನೆ ಅನ್ನೋ ಸುದ್ದಿ ಬಾಗಪ್ಪನ ಅಳಿಯನಿಂದ ಈಕೆಗೂ ಮುಟ್ಟಿದೆ.
ಈಕೆಯಿಂದ ನೇರವಾಗಿ ಪ್ರಕಾಶ ಅಲಿಯಾಸ್ ಪಿಂಟ್ಯಾನಿಗೂ ರವಾನೆಯಾಗಿತ್ತು. ಸಾಲದಕ್ಕೆ ಇದೇ ಹೊತ್ತಿಗೆ ಅಂದ್ರೆ ಊಟವಾದ ನಂತರ ವಾಕ್ ಹೋಗ್ತಾನೆ, ಇದೇ ಸಮಯದ ಅಂತರದಲ್ಲಿ ಹೊರಕ್ಕೆ ಬರ್ತಾನೆ ಅನ್ನೋ ಸುಳಿವನ್ನ 2 ದಿನದ ಹಿಂದೆಯೇ ನೀಡಿದ್ಲು. ಹೀಗಾಗಿ ಪಿಂಟ್ಯಾ ಆ್ಯಂಡ್ ಗ್ಯಾಂಗ್ 2 ದಿನದಿಂದ ಅದೇ ಏರಿಯಾ ಸುತ್ತ ಹೊಂಚು ಹಾಕಿತ್ತು. ಆದರೆ ಮಠಮಠ ಮಂಗಳವಾರ ರಾತ್ರಿ ಹಣೆ ಬರಹವು ಅಳಿಸಿ ಹೋಗಿ ಸರಿಯಾಗಿ ಲಾಕ್ ಆದ ಬಾಗಪ್ಪ ಹರಿಜನ. ನಂತರ ನಡೆದದ್ದು ಸಂಜನಾಳ ಡ್ರಾಮಾ, ಬಾಗಪ್ಪನ ಮರಣವಾರ್ತೆಯಷ್ಟೇ. ಪ್ರಕಾಶ ಮೇಲಿನ ಕೇರಿ ತನ್ನ ಸಂಬಂಧಿಕ ಹಾಗೂ ಸ್ನೇಹಿತರೊಂದಿಗೆ ಸಂಚನ್ನ ರೂಪಿಸಿ ಫೆಬ್ರವರಿ 11ರಂದು ರಾತ್ರಿ 9:30 ಸುಮಾರಿಗೆ ಬಾಗಪ್ಪ ಹರಿಜನ ತನ್ನ ಮನೆಯ ಹೊರಗಡೆ ವಾಕಿಂಗ್ ಮಾಡುತ್ತಿದ್ದಾಗ ಆಟೋ ಹಾಗೂ ಬೈಕ್ನಲ್ಲಿ ಬಂದು ಪಿಸ್ತೂಲ್ನಿಂದ ಗುಂಡು ಹಾರಿಸಿ ಕೊಡಲಿ, ಮಚ್ಚು ಹಾಗೂ ಚಾಕುವಿನಿಂದ ಹೊಡೆದು ಕೊಲೆ ಮಾಡಿದ್ವಿ ಅನ್ನೋ ವಿಚಾರವನ್ನ ಒಪ್ಪಿಕೊಳ್ತಾರೆ. ಆದರೆ ಈ ಹತ್ಯೆಯಲ್ಲಿ ಸಂಜನಾಳ ಪಾತ್ರವೇನು ಅನ್ನೋದು ತನಿಖೆಯಿಂದಷ್ಟೇ ಹೊರಬೀಳಬೇಕಿದೆ. ಇದೀಗ ಸಂಜನಾ ಕೂಡ ವಶದಲ್ಲಿದ್ದು ವಿಚಾರಣೆ ಎದುರಿಸ್ತಿದ್ದಾಳೆ. ಒಟ್ಟಾರೆ ಒಬ್ಬ ಅತಿ ಬುದ್ಧಿವಂತ ಒಂದಲ್ಲ ಒಂದು ವೀಕ್ನೆಸ್ಗೆ ಬಲಿಯಾಗ್ತಾನೆ ಅನ್ನೋದು ಮತ್ತೆ ಸಾಬೀತಾಗಿದೆ. ಈಗ ಬಾಗಪ್ಪನ ಸರದಿಯಷ್ಟೇ. ಈ ಸೈಕಲ್ ಮುಂದುವರಿಯುತ್ತಲೇ ಇರುತ್ತೆ. ಎಲ್ಲವೂ ಮಾಯೆ, ಮಾಯೆಯೊಳಗೆ ನಾವಷ್ಟೇ. ಇದೇ ಪ್ರಪಂಚ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.